ಕಾಣಿಸ್ಕೊಂಡಿರೋದು. ಸೊ ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ಒಳ್ಳೆ ಪ್ರಯತ್ನ ಅಂತ ಹೇಳ್ಬೋದು ಹೊಸಬ್ರು ಟೀಮ್. ಸೊ ನಿಮ್ಗೆ ನೋಡಿದಾಗ ಏನ್ ಅನಿಸ್ತು ಫಸ್ಟ್ ಟೈಮ್ ಅಂತ ಈ ತರ?
ಆಕ್ಚುಲಿ ನಾನು ಫಿಲಮ್ ಅಂದ್ರೆ ಫುಲ್ ಎಲ್ಲ ರೆಡಿ ಇದ್ದಾಗ ನೋಡಿರ್ಲಿಲ್ಲ, ಅರ್ಧಂಬರ್ಧ ನೋಡಿದ್ದೆ. ಸೊ ತುಂಬಾ ಖುಷಿ ಆಯ್ತು. ನಮ್ಮ ನಿರ್ದೇಶಕರು ಅವ್ರು ಏನ್ ಅನ್ಕೊಂಡಿದ್ರು ಅದಕ್ಕಿನ್ನ ಜಾಸ್ತಿನೇ ಅಚೀವ್ ಮಾಡಿದ್ದಾರೆ ಅಂತಾನೆ ಹೇಳಿ. ಎಲ್ಲ ನಮ್ಮ ನಾಗಾರ್ಜುನ ಸರ್ ಕ್ಯಾಮ್ರಾಮನ್, ಪ್ರೊಡಕ್ಷನ್ ಕ್ವಾಲಿಟಿ ಎಲ್ಲೂ ಕಾಂಪ್ರಮೈಸ್ ಆಗದೆ ಎಲ್ಲರೂ ಕೂಡ, ಅಂದ್ರೆ ಯಾರ್ಯಾರಿಗೆ ಏನೇನ್ ಕೆಲ್ಸಗಳನ್ನ ವಹಿಸ್ಕೊಂಡಿದ್ವು ಆ ಕೆಲ್ಸಗಳನ್ನ ಎಲ್ಲರೂ ಕೂಡ ಶ್ರದ್ಧೆಯಿಂದ ಮಾಡಿದೀವಿ ಅಂತಾನೆ ಹೇಳಿ.
ಪಾರ್ಟ್ 2 ಉಳ್ಕೊಂಡಿರೋದು ನೀವಿಬ್ರೇ ಆಕ್ಚುಲಿ.
<laughs>
ಸೊ ಕಂಟಿನ್ಯೂ ಮಾಡ್ತೀರಾ ಹೇಗೆ ಅಂತ ಇದೆ ಫಸ್ಟ್
100%, 100%.
ಹೇಳಿ. <laughs>
ಹೇಳಿ sir.
Sir.
So first time ಅಂದ್ರೆ ಫಸ್ಟ್ ಟೈಮ್ ಮಾಡಿದಿರ ಅಂತ ಅನ್ಸಲ್ಲ, ಟೀಮ್ ಅಷ್ಟು ಚೆನ್ನಾಗಿ ಔಟ್ಪುಟ್ ಬಂದಿರೋದು.
Thank you sir.
ನಿಮ್ಗೆ ಎಷ್ಟು ಖುಷಿ ಆಯ್ತು ನೋಡ್ಬಿಟ್ಟು ಅಂತ?
Definitely credits producers ಹೋಗುತ್ತೆ. ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಷನ್ ಮತ್ತೆ ಡೈರೆಕ್ಷನ್ ಟೀಮ್ ಅವರು ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ ಸರ್. ನಮ್ಗೆ ಖುಷಿ ಆಯ್ತು ಇವತ್ತು ನೋಡಿ.
ಅಂಡ್ ಶೋಸ್ಗಳು ಸಹ ಹೆಂಗಿದೆ, ಎಲ್ಲಿ ನೋಡ್ತಾ ಎಲ್ಲಿ ಹೋಗ್ತಾ ಇದೆ ಎಲ್ಲ?
ಮಲ್ಟಿಪ್ಲೆಕ್ಸ್ ಮತ್ತೆ ಸಿಂಗಲ್ ಸ್ಕ್ರೀನ್ ಎಲ್ಲದೂ ಆಗ್ತಾ ಇದೆ, ಆಡ್ ಆನ್ ಆಗ್ತಾ ಇದೆ. ಸೊ ಅದ್ರೀಗ ಆದಷ್ಟು ಬೇಗ
ಅಂಡ್ ಮ್ಯಾಮ್, ನಿಮ್ಗೆ ಅಂತ ಒಂದು ಫ್ಯಾನ್ ಫಾಲೋಯಿಂಗ್ ಇದೆ. ಸೊ ಸೀರಿಯಲ್ ನೋಡ್ಕೊಂಡ್ ಬಂದಿರೋದು. ಸೊ ಈ ತರ ಒಂದು ಸಿನಿಮಾ ಮಾಡಿದಾಗ ಅವ್ರು ಹೆಂಗ್ ಎಕ್ಸೆಪ್ಟ್ ಮಾಡ್ತಾರೆ ಅಂತ ನಿಮ್ಗೆ ಒಂದು ಕುತೂಹಲ ಇದೆ ಅಂತ.
ನಿಜವಾಗ್ಲೂ ಎಲ್ಲರೂ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿತ್ತು. ಯಾಕೆ ಅಂದ್ರೆ ನನ್ನನ್ನ ಒಂದು ಸಾಫ್ಟ್, ಒಂದು ಸೈಲೆಂಟ್ ಹುಡುಗಿ ಪಾತ್ರದಲ್ಲಿ ಕೆಲವೊಂದು ಇದ್ರಲ್ಲಿ ನೋಡಿದ್ದಾರೆ. ಸೊ ಇದ್ರಲ್ಲಿ ತುಂಬಾ ಬಜಾರಿಯಾಗಿ ತುಂಬಾ ಜೋರಾಗಿ ಕಾಣಿಸ್ಕೊಂಡಿರೋದನ್ನ ಅವ್ರು ಎಂಜಾಯ್ ಮಾಡ್ತಾರೆ ಅಂತ.
ಅಂಡ್ ಪಾರ್ಟ್ 2ಗೆ ಆಲ್ರೆಡಿ ಮಾತುಕತೆ ಆಗಿದ್ಯಾ ಹೇಗೆ ಅಂತ? ತುಂಬಾ ಬ್ಯುಸಿ ಇದ್ದೀರಾ ನೀವು ಆಕ್ಚುಲಿ.
ಪ್ಲಾನ್ ನಡೀತಾ ಇದೆ, <laughs> ಪ್ಲಾನ್ ನಡೀತಾ ಇದೆ, ಬಟ್ ಯಾವಾಗ ಶುರು ಮಾಡ್ತಾರೆ ಅಂತ ಇನ್ನ ಗೊತ್ತಿಲ್ಲ.
ಮ್ಯಾಮ್, ಡಬ್ಬಿಂಗ್ ಮರಾಠಿದೆಲ್ಲ ನೀವೇ ಮಾಡಿದ್ದೀರಾ ಹೇಗೆ?
ಇಲ್ಲ, ಮರಾಠಿ because ಭಾಷೆ ಅಂತ ಬಂದಾಗ ತುಂಬಾ ಸೆನ್ಸಿಟಿವ್, ನಾನು ಕೂಡ ಸೆನ್ಸಿಟಿವ್ ಅಲ್ವಾ. ಸೊ ಹಾಗಾಗಿ ಆ ಭಾಷೆ ನನಗ್ ಗೊತ್ತಿಲ್ಲ, ನನಗ್ ಬರಲ್ಲ ಭಾಷೆ. ಸೊ ಹಾಗಾಗಿ ಅಲ್ಲಿ ಬೇರೆಯವ್ರು ಡಬ್ಬಿಂಗ್ ಮಾಡಿ ನಾನ್ ಮಾಡ್ತೀನಿ ಅಂತ ಹೇಳ್ದೆ, ಟ್ರೈ ಮಾಡ್ತೀನಿ ಅಂತ. ಬಟ್ ಸ್ಟಿಲ್ ಅದ್ ಎಲ್ಲೋ ಒಂದ್ ಪಾಯಿಂಟ್ ಅಲ್ಲಿ ಮತ್ ಸುಮ್ನೆ ಯಾಕೆ
ಮೇ ಬಿ ಒಂದು 50ಕ್ಕೂ ಹೆಚ್ಚು ಕಾಸ್ಟ್ಯೂಮ್ಸ್ ಯೂಸ್ ಮಾಡಿದಾರೆ ಅನ್ಸುತ್ತಲ್ವಾ ನಿಮ್ಗೆ?
ಇಲ್ಲ.
ಸರ್, ಮರಾಠಿಲೆಲ್ಲ ಹೆಂಗಿದೆ ಸರ್ ರೆಸ್ಪಾನ್ಸ್ ನೋಡಿದ್ರಾ?
ಮರಾಠಿ ಇವತ್ತು ರಿಲೀಸ್ ಆಗಿಲ್ಲ. ಮರಾಠಿದು ಸೆನ್ಸರ್ ಒಂದಿಷ್ಟು ಕಟ್ ಬೇರೆ ಬೇರೆ ಡಿಫ್ರೆಂಟ್ ಕಟ್ ಹೇಳಿದ್ದಾರೆ.
ಬರೀ ಕನ್ನಡ ಮಾತ್ರ ಇರುತ್ತೆ.
ಇವತ್ತು ಕನ್ನಡ ಮಾತ್ರ. ಮರಾಠಿ 12ಗೆ, 12th December fix ಆಗಿದೆ.
okay ಓಕೆ.
ಎಸ್.
ಅಂಡ್ ಸರ್, ನಿಮ್ದು ಪಾರ್ಟ್ 2ಗೆ ಅಂದ್ರೆ ಕಂಟಿನ್ಯೂಟಿ ಆಕ್ಚುಲಿ ಇಲ್ಲಿಂದ ಸ್ಟೋರಿ ಸ್ಟಾರ್ಟ್ ಆಗ್ತಿರೋದು, ಆಲ್ರೆಡಿ ಪ್ರಿಪರೇಷನ್ ಸ್ಟಾರ್ಟ್ ಆಗ್ತಿದ್ಯಾ ಹೇಗೆ ಅಂತ?
ಎಸ್, ಆಗಿದೆ, ರೈಟಿಂಗ್ ಆಗಿದೆ ಇದ್ದಾರೆ.
ಹೌದಾ?
ಸೊ ಆದಷ್ಟು ಬೇಗ ಅದ್ರ ಬಗ್ಗೆ ರಿವೀಲ್ ಮಾಡ್ತೀವಿ.
ಓಕೆ
ಸೊ ನಮ್ಮ ಪ್ರೊಡ್ಯೂಸರ್ ಕರ್ತೀವಿ. ವಿಜಯಣ್ಣ ಬನ್ನಿ.
ಅವರನ್ನ ಮಾತಾಡ್ಸಿ, ಅವ್ರದೇ.
ಬನ್ನಿ. ಇವ್ರನ್ನ ಮಾತಾಡ್ತೀವಿ, ಇವ್ರದ್ದೇ ಇಲ್ಲ.
ಸರ್ ಹೇಳಿ, ತುಂಬಾ ರಿಚ್ ಆಗಿ ಮಾಡಿದ್ದಾರೆ ಆಕ್ಚುಲಿ.
ಎಸ್, ಕಂಟೆಂಟ್ ಹಾಗೆ ಇತ್ತು. ಸೊ ಅದಕ್ಕೋಸ್ಕರ ಎಲ್ಲೂ ನಾವು ಕಾಂಪ್ರಮೈಸ್ ಮಾಡಲಿಲ್ಲ. ಯಾವುದೇ ಬಜೆಟ್ ವಿಷಯದಲ್ಲಿ ಯಾವುದ್ರಲ್ಲೂ ಕಾಂಪ್ರಮೈಸ್ ಮಾಡದೆ ಮಾಡಿದ್ದೀವಿ. ಇಂಡಸ್ಟ್ರಿ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದೀವಿ, ಇನ್ನು ಜನ ಹಾರೈಸ್ಬೇಕು.
ಅಂಡ್ ಸರ್, ಎಷ್ಟು ಥಿಯೇಟರ್ಗೆಲ್ಲ ಸೆಟಪ್ ಮಾಡ್ಕೊಂಡಿದ್ದೀರಾ ಸರ್ ಕನ್ನಡದಲ್ಲಿ?
Almost 120 theatre.
ಬಟ್ ಒಂದೇ ಸರಿ ರಿಲೀಸ್ ಮಾಡಿದ್ರೆ ಚೆನ್ನಾಗಿರ್ತಿತ್ತ ಅಂತ, ಮರಾಠಿ ಮತ್ತೆ ಕನ್ನಡ. ಸೊ ಅದು ಸೆನ್ಸಾರ್ ಏನೋ ಪ್ರಾಬ್ಲಮ್ ಆಗಿದೆ ಅಂತ.
ಹೌದೌದು, ಮರಾಠಿಯಲ್ಲಿ ಸೆನ್ಸಾರ್ ಸ್ವಲ್ಪ ಇಶ್ಯೂ ಆಯಿತು.
ಓಕೆ.
ಸೊ ಅದಕ್ಕೋಸ್ಕರ ಒಂದು 2 ವೀಕ್ಸ್ ಪೋಸ್ಟ್ಪೋನ್ ಮಾಡಿದ್ವಿ.
ನಾನು OTTಗೆ ಆಲ್ರೆಡಿ ಅಪ್ರೋಚ್ ಆಗಿದೆ. ಸೊ ಈ ತರ ಸಿನಿಮಾಗಳು ತುಂಬಾ ಚೆನ್ನಾಗಿ ಹೋಗುತ್ತೆ OTT actually. So ಹೆಂಗೆ ಇದೆ ಅಂತ?
ಅಪ್ರೋಚ್ ಆಗಿದ್ದೀವಿ.
ಓಕೆ.
ಈಗ ಹೆಂಗ್ ಥಿಯೇಟರ್ ರಿಲೀಸ್ ಆಗಿದೆ ಅಲ್ಲ, ಹಿಂಗ್ ನೋಡ್ಬೇಕು.
ಡೈರೆಕ್ಟ್ ಸೊ ಆಡಿಯನ್ಸ್ ಜೊತೆ ನೋಡಿದೀರಾ ನೀವು, ಸೊ ನಿಮ್ಗೆ ಹೇಗೆ ಅನಿಸ್ತು ಅಂತ?
ಸರ್, ಇದು ನಮ್ಗಿಂತ ಜಾಸ್ತಿ ಆಡಿಯನ್ಸ್ ಹೇಳ್ಬೇಕು ಪಬ್ಲಿಕ್. ಯಾಕಂದ್ರೆ ಹೆತ್ತವ್ರಿಗೆ ನಮ್ಮದು ನಮ್ಮ ಶ್ರಮ ಆಗ್ಬಿಟ್ಟು ಎಂಟೈರ್ ಟೀಮ್, ನಾನು, ನಮ್ಮ ಪ್ರೊಡ್ಯೂಸರ್, ನಮ್ಮ ಆರ್ಟಿಸ್ಟ್, ನಮ್ಮ ಟೆಕ್ನಿಷಿಯನ್ಸ್ ಎಲ್ಲರೂ ಒಂದು ಲಾಂಗ್ ಜರ್ನಿ ಇದೆ ಈ ಸಿನಿಮಾ. ಇವತ್ತು ಕೆಲವು ಸಿನಿಮಾಗಳು ಏನೊಂದು 6 ತಿಂಗಳಲ್ಲಿ ಮುಗೀತು, 9 ತಿಂಗಳಲ್ಲಿ ಮುಗೀತು ಅಂತ ಅಲ್ಲ. ಒಂದು 4 ವರ್ಷ, 3.5 ವರ್ಷದಿಂದ ಈ ಕತೆ ಸ್ಕ್ರಿಪ್ಟ್ ಇಂದ ಹಿಡಿದು ಒಂದು 3 ವರ್ಷದ ಜರ್ನಿ. ಆ್ಯಂಡ್ ಸುಮ್ಮನೆ ಯಾವುದೋ ಒಂದು ಸಿನಿಮಾ ಮಾಡಬೇಕು ಅಥವಾ ಒಂದು ಸಿನಿಮಾ ತಂದು ಹೊರಗಡೆ ಬಿಡಬೇಕು ಅನ್ನೋ ಉದ್ದೇಶಕ್ಕೆ ಈ ಸಿನಿಮಾ ಇಲ್ಲ. ಸೊ ಹಾಗಾಗಿ ನಮಗೆ ಹೆತ್ತವರಿಗೆ ಹೆಗ್ಗಣ ಮುದ್ದೆ. ಸೊ ಇದನ್ನ ಪ್ರೆಸೆಂಟ್ ಮಾಡ್ಬಿಟ್ಟು ನಾವು ಆಡಿಯನ್ಸ್ ಕೇಳ್ತಾ ಇದ್ವಿ, ನೀವು ನಿಮ್ ನಿಜವಾದ ಅಭಿಪ್ರಾಯ ಸಿನಿಮಾ. ಯಾಕಂದ್ರೆ ನೀವೇನೇನೋ ಎಕ್ಸ್ಪೆಕ್ಟೇಷನ್ ಜೊತೆ ಸಿನಿಮಾ, ಬಟ್ ನಮ್ಮ ಸಿನಿಮಾ ನಮ್ಮ ಕತೆ ಜಸ್ಟಿಫಿಕೇಶನ್ ಮಾಡುತ್ತೋ, ಕತೆ ಏನ್ ಕೇಳ್ತೋ ಅದನ್ನ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಿದ್ವಿ, ನಮ್ಮ ಎಂಟೈರ್ ಟೀಮ್ ಮಾಡಿದ್ವಿ. ಸೊ ಹಾಗಾಗಿ ಜನ ಎಂಜಾಯ್ ಮಾಡ್ತಾ ಇದ್ರು. ಆಕ್ಷನ್ ಸೀಕ್ವೆನ್ಸ್ ಆಗಿರ್ಲಿ, ಎಮೋಷನ್ ಸೀಕ್ವೆನ್ಸ್ ಆಗಿರ್ಲಿ, ಅಂಡ್ ಲವ್ ಅದಾಗ್ಲಿ ನೋಡ್ತಾ ಇದ್ವಿ ನಾವು. ಅಂಡ್ ಎಲ್ಲಕ್ಕಿಂತ ಜಾಸ್ತಿ ನಾವು ಕಂಪ್ಲೀಟ್ ಆಗಿ ಹೊಸಬ್ರು. ಇಲ್ಲಿ Megha Shetty ಅವರ ಒಂದು ಫೇಸ್ ವ್ಯಾಲ್ಯೂ ಬಿಟ್ಟರೆ ನಮ್ಮ ಕವಿಶ್ ಹೀರೋ ಒಂದು ಜಿಲ್ಕಾ ಅಂತ ಒಂದು ಸಿನಿಮಾ ಮಾಡಿ. ಸೊ ಅದು ಬಿಟ್ಟರೆ entire team as a director ಆಗಿ ಕೂಡ ಇದು ನನ್ನ ಮೊದಲೇ ಸಿನಿಮಾ. ಸೊ ಎಂಟೈರ್ ಟೀಮು ಜನಗಳಿಗೆ ವಸ್ತು, ಬಟ್ ಕಂಟೆಂಟ್ ಆಗಿ ಜನಗಳನ್ನ ರೀಚ್ ಆಗ್ತೀವಿ ಅಂದ್ರೆ ಅವ್ರು ಇವತ್ತಿನ ಒಂದು ಭಾವನೆ ಇದನ್ನ ನೋಡಿದ್ಮೇಲೆ ಎಸ್, ನಮ್ಮ ಹತ್ರ ನಮ್ಮ ಕಥೆಯಲ್ಲಿ ಆ ತಾಕತ್ತಿದೆ ಅನ್ನೋ ಒಂದು ನಂಬಿಕೆ ನನಗಿದೆ. ಅಂಡ್ ಹೋಪ್ ಸೊ ನಮ್ಮ ಕನ್ನಡದವ್ರು ಯಾವತ್ತೂ ನಮ್ಮ ಸಿನಿಮಾ, ಒಳ್ಳೆ ಸಿನಿಮಾಗಳನ್ನ ಯಾವತ್ತೂ ಅವರು ತಿರಸ್ಕರಿಸಿಲ್ಲ. ಸೊ ಅದೇ ಅಭಿಪ್ರಾಯ, ಅದೇ ನಂಬಿಕೆ ಮೇಲೆ ಇವತ್ತಿನ ಸಿನಿಮಾನ ಬಿಟ್ಟಿದ್ದೀವಿ. ಸೊ ಮಿಕ್ಕಿದ್ದು ಸರಿ.